ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ನಡೆದಂತಹ ಭೀಕರ ರಸ್ತೆ ಅಪಘಾತ. ಗಣೇಶ ವಿಸರ್ಜನೆಯ ಸಂಭ್ರಮದಲ್ಲಿದ್ದಂತಹ ಒಂಬತ್ತು ಜನರ ಮನೆಯಲ್ಲಿ ಈಗ ಸೂತಕದ ಛಾಯೆ. ಡಿಜೆ ಹಾಕಿದ್ದಾರೆ, ಗಣೇಶ ವಿಸರ್ಜನೆ ನಡೀತಾ ಇದೆ ಅಂತ ವಿದ್ಯಾರ್ಥಿಗಳು ಸೇರಿದಂತೆ ಸ್ಥಳೀಯರು ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಂಡ್ರು. ಆದರೆ ಚಾಲಕನ ನಿರ್ಲಕ್ಷ್ಯದಿಂದ ಒಂಬತ್ತು ಜೀವಗಳು ಮರಿಯಾಗಿ ಹೋಗಿವೆ. ಒಬ್ಬೊಬ್ಬರದ್ದು ಒಂದೊಂದು ಕಣ್ಣೀರಿನ ಕಥೆ. ಒಬ್ಬೊಬ್ಬರ ಕಥೆಯನ್ನ ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ಒಂಥರ ಕರಳು ಚುರ್ ಅನ್ಸುತ್ತೆ. ಈ ಥರ ಯಾಕಾಗತ್ತೆ ಅಂತ ಒಂಥರ ಇಡೀ ರಾಜ್ಯದ ಜನ ಮಂಬಲ ಮರಗ್ತಾ ಇದ್ದಾರೆ. ಈಗಾಗಲೇ ಹಲವಾರು ಜನರು, ರಾಜಕಾರಣಿಗಳು ಮೃತರ ಕುಟುಂಬಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸಾಂತ್ವನ ಹೇಳ್ತಾ ಇದ್ದಾರೆ. ಆದರೆ ಈ ಘಟನೆ ಇಡೀ Karnataka ರಾಜ್ಯವನ್ನೇ ಒಂದು ರೀತಿ ಅಲುಗಾಡಿಸಿದೆ. ಆ ಚಾಲಕ ಬಂದಂತಹ ರೀತಿ, ಆ ಒಂದು ವಿಸರ್ಜನೆ ನಡೀತಾ ಇರುವಂತಹ ಆ ಜನರ ಮೇಲೆ ಹಾದು ಹೋದಂತಹ ರೀತಿ, ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಮೈ ಝಲ್ ಎನಿಸುತ್ತೆ. ಯಾಕೆ ಅಂತಂದರೆ ತನ್ನದಲ್ಲದ ತಪ್ಪಿಗೆ ಈ ಥರ ಪ್ರಾಣಗಳು ಕಳೆದು ಹೋಗ್ತಾ ಇದ್ದಾವಲ್ಲ, ಬೇಸರದ ಸಂಗತಿ. ಈ ಮಧ್ಯೆ ಹಾಸನದಲ್ಲಿ ನಡೆದಂತಹ ಈ ಘಟನೆಗೆ ಹಲವಾರು ರಾಜಕಾರಣಿಗಳು ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಐದು ಲಕ್ಷ ರೂಪಾಯಿ ಮೃತರ ಕುಟುಂಬಗಳಿಗೆ ಪರಿಹಾರವನ್ನು ಕೊಡಲಾಗಿದೆ ಮತ್ತು ಯಾರ್ಯಾರು ಗಾಯಾಳುಗಳಿದ್ದಾರೆ ಅವರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಪರಿಹಾರದ ವಿಚಾರದಲ್ಲೂ ಕೂಡ ಸ್ಥಳೀಯರು ಬಹಳಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮಧ್ಯೆ ಹಾಸನದಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು. ಕೃಷ್ಣ ಬೈರೇಗೌಡರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಸ್ಥಳೀಯರು ತೀವ್ರ ತರಾಟೆ ತೆಗೆದುಕೊಂಡಿದ್ದಾರೆ. ಯಾಕ್ರಿ ಮುಖ್ಯಮಂತ್ರಿಗಳು ಬರಲಿಲ್ಲ, ಮುಖ್ಯಮಂತ್ರಿಗಳು ಯಾಕೆ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ ಅಂತ ಸ್ಥಳೀಯರು ಅಲ್ಲಿ ಕಂದಾಯ ಸಚಿವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಹಾಸನದಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಕೃಷ್ಣ ಬೈರೇಗೌಡ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಸ್ಥಳೀಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳಕ್ಕೆ ಮುಖ್ಯಮಂತ್ರಿಗಳೇ ಬರಬೇಕಾಗಿತ್ತು, ನೀವ್ಯಾಕೆ ಬಂದಿದ್ದೀರಿ? ನಿಮ್ಮ ಐದು ಲಕ್ಷ ಯಾರಿಗ್ ಬೇಕು? ಅದನ್ನ ಅನ್ನಭಾಗ್ಯಕ್ಕೆ ಬಳಸಿಕೊಳ್ಳಿ. ಫ್ಲೈಟಲ್ಲಿ ಸತ್ತವರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತೀರಿ, ಸ್ಟೇಡಿಯಂನಲ್ಲಿ ಸತ್ತವರಿಗೆ ಐವತ್ತು ಲಕ್ಷ ಕೊಡ್ತೀರಿ, ಅಲ್ಲ ತನ್ನದಲ್ಲದ ತಪ್ಪಿಗೆ ರಸ್ತೆಯಲ್ಲಿ ಸತ್ತವರಿಗೆ ಐದು ಲಕ್ಷ ಕೊಡ್ತೀರಾ ಅಂತ ಸ್ಥಳೀಯರು ಪ್ರಶ್ನೆ ಹಾಕ್ತಾ ಇದ್ದಾರೆ. ಮೃತರ ಕುಟುಂಬಗಳಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಮೊಸಳೆ ಹೊಸಳ್ಳಿ ಗ್ರಾಮಸ್ಥರು ಸಚಿವರ ವಿರುದ್ಧ ಗರಂ ಆಗಿದ್ದಾರೆ.
ತಪ್ಪು.
ಇಪ್ಪತ್ತೈದು ಲಕ್ಷ ಕೊಡ್ತೀರಾ? ಇಪ್ಪತ್ತೈದು ಲಕ್ಷ ಕೊಡ್ತೀರಾ? ಇಲ್ಲಿ ಕೊಡಿ. ಬಡವ್ರ ಮಕ್ಕಳು ಸತ್ತಿರೋದಲ್ವಾ? ಯಾರೇನು ಶ್ರೀಮಂತರ ಮಕ್ಕಳು ಸತ್ತಿಲ್ಲ.
ಏ ಅನಿಯಣ್ಣ ಸುಮ್ಮನಿರಪ್ಪ ನೀನು.
ಇಪ್ಪತ್ತೈದು ಲಕ್ಷ ಕೊಡ್ತೀರಾ? ಇಲ್ಲಿ ನಮ್ಗೆ ನಮಗೆ ಕೊಡಿ.
ಇಲ್ಲಿ ಬಡವ್ರ ಮಕ್ಕಳು ಸತ್ತಿದ್ದಾರೆ. ಫ್ಲೈಟ್ ಅಲ್ಲಿ ಸತ್ರೆ ಒಂದ್ ಕೋಟಿ ನಿಮ್ ಸರ್ಕಾರದ ವತಿಯಿಂದ ಕೊಡ್ತೀರಾ, ಸ್ಟೇಡಿಯಂ ಅಲ್ಲಿ ಏನಾರ ಸತ್ರೆ ಐವತ್ ಲಕ್ಷ ಕೊಡ್ತೀರಾ. ಈ ಬಡವ್ರ ಮಕ್ಕಳು ಮಾಡಿದ್ದೇನ್ ತಪ್ಪು?
ಇಪ್ಪತ್ತೈದು ಲಕ್ಷ ಕೊಡ್ತೀರಾ? ಇಲ್ಲಿ ಕೊಡಿ. ಬಡವ್ರ ಮಕ್ಕಳು ಸತ್ತಿರೋದಲ್ವಾ? ಯಾರೇನು ಶ್ರೀಮಂತರ ಮಕ್ಕಳು ಸತ್ತಿಲ್ಲ.
ಏ ಅನಿಯಣ್ಣ ಸುಮ್ಮನಿರಪ್ಪ ನೀನು.
ಇಪ್ಪತ್ತೈದು ಲಕ್ಷ ಕೊಡ್ತೀರಾ? ಇಲ್ಲಿ ನಮ್ಗೆ ನಮಗೆ ಕೊಡಿ.
ಇಲ್ಲಿ ಬಡವ್ರ ಮಕ್ಕಳು ಸತ್ತಿದ್ದಾರೆ. ಫ್ಲೈಟ್ ಅಲ್ಲಿ ಸತ್ರೆ ಒಂದ್ ಕೋಟಿ ನಿಮ್ ಸರ್ಕಾರದ ವತಿಯಿಂದ ಕೊಡ್ತೀರಾ, ಸ್ಟೇಡಿಯಂ ಅಲ್ಲಿ ಏನಾರ ಸತ್ರೆ ಐವತ್ ಲಕ್ಷ ಕೊಡ್ತೀರಾ.
ಎಸ್, ಫ್ಲೈಟಲ್ಲಿ ಸತ್ತವರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತೀರಾ, ಸ್ಟೇಡಿಯಮಲ್ಲಿ ಸತ್ತವರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀರಾ. ಆದರೆ ಓದೋಕೆ ಅಂತ ಬಂದಂಥ ವಿದ್ಯಾರ್ಥಿಗಳು ಸತ್ತಿದ್ದಾರೆ. ಅದರಲ್ಲೂ ಕೂಡ ಒಂಬತ್ತು ಜನರದ್ದು ಒಂಬತ್ತು ರೀತಿಯಾದಂತಹ ಕತೆ. ಮನೆಗೆ ಆಧಾರವಾಗಬೇಕಾಗಿರುವಂತಹ ಯುವಕರು ಸಾವಿನ ಕದ ತಟ್ಟಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಕಣ್ಣೀರಿನ ಕತೆ. ಅದರಲ್ಲೂ ಕೂಡ ಆ ಪೋಷಕರ ಆಕ್ರಂದನ ರೋದನ ನೋಡಿದರೆ ಎಂಥವ್ರಿಗಾದ್ರೂ ಕರುಳು ಕಿವುಚದಂತಾಗುತ್ತೆ. ಆ ರೀತಿ ಘನಘೋರ ಗಂಭೀರ ಸ್ಥಿತಿ ಇದೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತಹ ಕಣ್ಣೀರ ಕೋಡಿ. ಮಕ್ಕಳನ್ನ ಕಳೆದುಕೊಂಡಂತಹ ಹೆತ್ತವರ ಆಕ್ರಂದನ ಅಂತೂ ನೋಡಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ಯುವಕರಿಗೆ ಯುವಕರಿಗೆ ಯಾಕೆ ನಮಗೆ ಅಂದ್ರೆ ಒಂಥರ ಡಿ ಜೆ ಅಂದ್ರೆ ಒಂಥರ ಕ್ರೇಜ್. ಸೊ ಆರ್ಕೆಸ್ಟ್ರಾ ಇದೆ, ಡಿ ಜೆ ಇದೆ, ನೋಡಕ್ ಹೋಗ್ಬೇಕು ಅಂತ ಹಾಸ್ಟೆಲ್ನಲ್ಲಿ ಓದ್ತಾ ಇರುವಂತಹ ಮಕ್ಕಳು ಮತ್ತು ಬೀದಿಯಲ್ಲಿ ಹೋಗ್ತಾ ಇರೋರು ಎಲ್ಲರೂ ಕೂಡ ಸಂಭ್ರಮ ಪಡಬೇಕು ಅಂತ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಆದ್ರೆ ಯಮನಂತೆ ಬಂದಂತಹ ಆ ಲಾರಿ ಚಾಲಕನ ನಿರ್ಲಕ್ಷ್ಯ ಒಂಬತ್ತು ಜನ ಅಮಾಯಕರ ಪ್ರಾಣವನ್ನ ಬಲಿ ತೆಗೆದುಕೊಂಡಿದೆ. ಡೆಫಿನೆಟ್ಲಿ ಸಚಿವರುಗಳು ಭೇಟಿ ಕೊಡ್ತಾ ಇದ್ದಾರೆ, ಸ್ಥಳೀಯ ಸಂಸದರು ಮತ್ತು ಶಾಸಕರು ಭೇಟಿ ಕೊಡ್ತಾ ಇದ್ದಾರೆ. ಆದರೆ ಎಷ್ಟೋ ಕಷ್ಟಪಟ್ಟು ಹಾಸನದಲ್ಲಿ ಸೀಟ್ ಸಿಕ್ಕಿದೆ ಅಂತ ಬಂದಿರುವಂತಹ ಆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ದಾರಲ್ಲ, ಅವರಿಗೆ ಐದು ಲಕ್ಷ ಏನನ್ನೂ ಸಾಕಾಗಲ್ಲ. ಯಾಕೆ ಅಂತಂದ್ರೆ ಅವರು ದುಡಿದು ಮನೆ ಸಾಕಬೇಕಾಗಿತ್ತು, ಮುಂದಿನ ಭವಿಷ್ಯಕ್ಕೆ ಅವ್ರ ದಾರಿ ಆಗಬೇಕಾಗಿತ್ತು. ನೋಡಿ, ಆ ಲಾರಿ ತಮಗೆ ಕಾಣಿಸ್ತಾ ಇದೆ ವಿಜುವಲ್ಸ್ ಅಲ್ಲಿ. ಎರಡು ವಿಂಡೋಸ್ಗಳಲ್ಲಿ ಒಂದು ಸ್ಥಳೀಯರು ತರಾಟೆಗೆ ತೆಗೆದುಕೊಳ್ತಾ ಇರೋದು, ಇನ್ನೊಂದು ಕಡೆ ಲಾರಿ ಯಾವ ರೀತಿ ಹರಿದು ಬಂತು, ಯಾವ ರೀತಿ ಬಂತು. ಮೊದಲಿಗೆ ಅಲ್ಲಿ ಬೈಕ್ ಅವನನ್ನ ಗುದ್ದುತ್ತೆ, ಗುತ್ತಿದ ನಂತರ ರೈಟ್ ಟರ್ನ್ ತಗೊಳ್ಳುತ್ತೆ. ರೈಟ್ ಟರ್ನ್ ಅಲ್ಲಿ ಡಿ ಜೆ ಹಾಕೊಂಡು ಅಲ್ಲಿ ಮೆರವಣಿಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಸತ್ತೋಗಿರೋರು ವೀಕ್ಷಕರೇ ಒಂಬ ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ಮೂರು ವರ್ಷ, ಇನ್ನೂ ಚಿಕ್ಕ ಹುಡುಗರು. ಸೊ ಆ ಒಂದು ಜನರ ಗುಂಪಿನ ಮೇಲೆ ಲಾರಿ ಹೋಗುತ್ತೆ. ಆ ಲಾರಿಯ ಕೆಳಗಡೆ ಸಿಕ್ಕಿ ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಈಗ ಡ್ರೈವರ್ ಪರಾರಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನಷ್ಟು ಮಾಹಿತಿಗಳು ಬರಬೇಕಾಗಿದೆ. ಯಾಕೆ ಅಂತಂದರೆ ಅಲ್ಲಿ ಸತ್ತಿರುವಂತಹ ಬಹಳಷ್ಟು ಜನರ ಕತೆಗಳನ್ನು ಕೇಳ್ತಾ ಇದ್ರೆ, ಒಬ್ಬ ಹುಡುಗನಿಗೆ ಇಪ್ಪತ್ತೆರಡು ವರ್ಷ, ಅವತ್ತೇ ಬರ್ತಡೇ ಅಂತೆ ಮಿಥುನ್ ಅನ್ನೋ ಹುಡುಗನಿಗೆ. ಆತ ಸ್ನೇಹಿತರ ಜೊತೆ ಬರ್ತಡೇ ಆಚರಿಸಿಕೊಂಡು ಶುಭಾಶಯವನ್ನು ಎಲ್ಲ ಸ್ನೇಹಿತರು ಕೋರಿದ ಮೇಲೆ ಅಲ್ಲಿಗೆ ಹೋಗ್ತಾನೆ. ನೋಡಿ, ಅಲ್ಲಿ ಹೆಣವಾಗಿ ಹೋಗ್ತಾನೆ. ಈ ಥರ ಬಹಳಷ್ಟು ಕಥೆಗಳಿವೆ, ಒಬ್ಬೊಬ್ಬರದ್ದು ಒಂದೊಂದು ಕತೆ. ಇನ್ನು ಹದಿನೇಳು ವರ್ಷದ ಈಶ್ವರ, ಆತನದ್ದು ಕೂಡ ಇನ್ನೊಂದು ಹಾಸನದ ಪ್ರೈವೇಟ್ ಕಾಲೇಜಿನಲ್ಲಿ ಡಿಪ್ಲೊಮಾ ಓದ್ತಾ ಇದ್ದ. ಆ ಮಗನಿಗೆ ಫೋನ್ ಮಾಡಿ ಕರೆದಿದ್ರಂತೆ ಈಶ್ವರನ, ಬಾರಪ್ಪ ಹಬ್ಬ ಇದೆ ಊರಿಗೆ ಅಂತ. ಇಲ್ಲ ಇಲ್ಲಿ ಡಿ ಜೆ ಇದೆ, ಇಲ್ಲಿ ಆರ್ಕೆಸ್ಟ್ರಾ ಇದೆ, ನಾನು ನೋಡಬೇಕು, ನಾನು ಬರೋಕ್ಕಾಗಲ್ಲ ಅಂತಂದಂತೆ. ತಂದೆ ಕರೆದ್ರು ಅಂತ ತನ್ನ ಗ್ರಾಮಕ್ಕೆ ಹೋಗಿದ್ರು ಕೂಡ ಆ ಒಂದು ಯುವಕನ ಪ್ರಾಣ ಉಳಿತಾ ಇತ್ತು. ಆದರೆ ಅಲ್ಲಿ ಡಿ ಜೆ ಇದೆ, ಆರ್ಕೆಸ್ಟ್ರಾ ಇದೆ ಅಂತ ನಿಂತಹ ಹುಡುಗನ ಪ್ರಾಣ ಈಗ ಹಾರಿ ಹೋಗಿದೆ. ಅವರ ತಂದೆ ತಾಯಿಗಳ ತಲೆ ಚಚ್ಕೊಂಡು ಅಳ್ತಾ ಇದ್ರೆ, ಕರೆದ್ನಲ್ಲಪ್ಪ ಬಂದ್ಬಿಡ್ಬೇಕಾಗಿತ್ತು, ಬರ್ದೇನೆ ಈಗ ನಮಗೆ ಶಾಶ್ವತವಾಗಿ ನೋವು ಕೊಟ್ಟು ಹೋಗ್ತಾ ಇದೆಯಲ್ಲ ಅಂತ ಅಲ್ಲಿ ರೋದನ ನೋಡೋಕ್ಕಾಗ್ತಾ ಇಲ್ಲ. ಒಟ್ಟು ಆರು ಜನ ಸ್ಥಳೀಯರು, ಮೂವರು ವಿದ್ಯಾರ್ಥಿಗಳು, ಹಾಸನದ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಒಬ್ಬರು ಚಿಕ್ಕಮಗಳೂರವರು, ಒಬ್ಬರು ಚಿತ್ರದುರ್ಗದವರು, ಇನ್ನೊಬ್ಬರು ಬಳ್ಳಾರಿಯವರು. ಪ್ರವೀಣ್ ಕುಮಾರು, ಸುರೇಶ್ ಮತ್ತು ಮಿಥುನ್, ಒಬ್ಬರು ಚಿಕ್ಕಮಗಳೂರು, ಒಬ್ಬರು ಬಳ್ಳಾರಿ ಮತ್ತು ಹೊಸದುರ್ಗ. ಹಾಸನದ ಹಿಮ್ಸ್ ಆಸ್ಪತ್ರೆಯ ಶವಾಗಾರದಲ್ಲಿ ಈಗಾಗಲೇ ಮೃತದೇಹಗಳನ್ನು ಇರಿಸಲಾಗಿದೆ. ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದೀರಾ, ಇದು ಎದಕ್ಕೆ ಸಾಕಾಗುತ್ತೆ? ಎದಕ್ಕೆ ಸಾಕಾಗುತ್ತೆ ಐದು ಲಕ್ಷ? ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಂಜಿನಿಯರ್ಸ್ ಆಗುವಂಥವ್ರು ಅಥವಾ ಬೇರೆ ಬೇರೆ ಭವಿಷ್ಯದಲ್ಲಿ ತನ್ನ ಫ್ಯಾಮಿಲಿಗೆ ಆಧಾರವಾಗಿರುವಂಥವ್ರು, ಐದು ಲಕ್ಷ ರೂಪಾಯಿ ಎದಕ್ಕೆ ಬರುತ್ತೆ? ಅಮಾಯಕರು ಇವರು, ನಮ್ಮನೆ ಮಕ್ಕಳು, ಐದು ಲಕ್ಷ ಸಾಕಾಗಲ್ಲ ಅಂತ ಸ್ಥಳೀಯರು ಅಲ್ಲಿ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಅವರ ವೇದನೆ ಕೂಡ ನಾವು ಅರ್ಥ ಮಾಡ್ಕೋಬೇಕಂತ ಅನ್ನಿಸುತ್ತದೆ. ಇದು ಘನಘೋರ ದುರಂತ. ಈ ದುರಂತದಲ್ಲಿ ಒಂಬತ್ತು ಜನ ನೋಡಿ, ಒಬ್ಬ ಚಾಲಕನ ನಿರ್ಲಕ್ಷ್ಯದಿಂದ ಒಂಬತ್ತು ಜನ ಮೃತಪಟ್ಟಿದ್ದಾರೆ. ಬಟ್ ಆ ರಸ್ತೆ ಅಪಘಾತಗಳಾಗುತ್ತೆ, ಆದರೆ ಈ ಪರ್ಟಿಕ್ಯುಲರ್ ಆಗಿ ಈ ಅಪಘಾತ ಏನಿದೆ, ಇದಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆನೇ ಈಗ ಅದೇನಾದರೂ ಬ್ರೇಕ್ ಫೇಲ್ಯೂರ್ ಆಯಿತಾ, ಅಥವಾ ಚಾಲಕ ನಿಯಂತ್ರಣ ತಪ್ತಾ, ಅಥವಾ ಚಾಲಕ ಕುಡ್ದಿದ್ನಾ, ಅಥವಾ ಏನು ಅನ್ನೋದರ ಬಗ್ಗೆ ಈಗಾಗಲೇ ತನಿಖೆ ಆರಂಭ ಆಗಿದೆ. ಬಟ್ ಒಟ್ಟಾರೆ ಇದು ರಾಜ್ಯದಲ್ಲಿ, ಅದರಲ್ಲೂ ಕೂಡ ಮನುಷ್ಯರನ್ನು ಕಾಪಾಡಬೇಕಾದಂತಹ ದೇವರು ಗಣೇಶ ಯಾಕೆ ಕರುಣೆ ತೋರಲಿಲ್ಲ? ಗಣೇಶನನ್ನ ಸಂಭ್ರಮದಿಂದ ದೇವರನ್ನ ಬಿಟ್ಟು ಕಳಿಸಿ ಬರಬೇಕು ಅಂತ ಹೊರಟಂತಹ ಆ ಮಕ್ಕಳು ಈ ಈ ಇಹಲೋಕವನ್ನೇ ತ್ಯಜಿಸಿ ಹೋಗ್ಬಿಟ್ರಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ದೇವ್ರ ಮೇಲೆ ನಂಬಿಕೆ ಇಡಬೇಕಾ ಬೇಡವಾ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ತನ್ನವರನ್ನ ಕಳ್ಕೊಂಡಂತಹ ಹೆತ್ತವರು ಇದನ್ನೇ ಹೇಳ್ತಾ ಇರೋದು, ಅಪ್ಪ ದೇವರೇ ನಿನ್ನನ್ನು ಬಿಡಬೇಕು ಅಂತ ಬಂದಂತಹ ಮಕ್ಕಳು ತಾವೇ ಈ ಪ್ರಪಂಚವನ್ನೇ ಬಿಟ್ಟು ಹೋದ್ರಲ್ಲ, ಕರುಣೆ ಇಲ್ವಾ ನಿನಗೆ ಅಂತ ಅಲ್ಲಿ ಹೆತ್ತವರು ಕೇಳ್ತಾ ಇದ್ದಾರೆ.